ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಅಪವರ್ತಿಸುವಿಕೆ ಅನ್ನುವಂತ ಪಾಠವನ್ನ, ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಹಾಗಾದ್ರೆ ಈ ಅಪವರ್ತಿಸುವಿಕೆ ಅನ್ನುವಂಥದ್ದು ಬೀಜಗಣಿತದ ಒಂದು ಭಾಗವಾಗಿದೆ. ಪ್ರಶ್ನೆ ಹೇಗಿದೆ ನೋಡಿ, ಈ ಕೆಳಗಿನ ಬೀಜೋಕ್ತಿಗಳನ್ನ ಅಪವರ್ತಿಸಿ. ಹಾಗಾದ್ರೆ ಇಲ್ಲೊಂದು ಲೆಕ್ಕವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಯಾವ ಪ್ರಶ್ನೆ ಅಂದ್ರೆ ಬೀಜೋಕ್ತಿ. ಹಾಗಾದ್ರೆ ಆ, ಈ ಬೀಜೋಕ್ತಿಯಲ್ಲಿ ನಾವು ಇದನ್ನ ಅಪವರ್ತನ ವಿಧಾನದಿಂದ ನಾವು ಏನ್ ಮಾಡಬೇಕಾಗಿದೆ, ಇವುಗಳಲ್ಲಿರುವಂತಹ ಚರಾಕ್ಷರಗಳ ಬೆಲೆಯನ್ನ ಕಂಡುಹಿಡಿಬೇಕಾಗಿದೆ. ಪ್ರಶ್ನೆ ಹೇಗಿದೆ ನೋಡಿ, ಇಪ್ಪತ್ತೈದು ಎಂ ಸ್ಕ್ವೇರ್ ಪ್ಲಸ್ ಮೂವತ್ತು ಎಂ ಪ್ಲಸ್ ಒಂಬತ್ತು. ಇದರಿಂದ ನಾವೀಗ ಏನ್ ಮಾಡ್ಬೇಕಾಗಿದೆ, ಇಲ್ಲಿರುವಂತ ಎಂ the ಬೆಲೆ ಎಷ್ಟಾಗ್ತಾ ಇದೆ ಅನ್ನೋದನ್ನ ಕಂಡುಹಿಡಿಬೇಕು. ಹಾಗಾದ್ರೆ ಯಾವ ರೀತಿಯಾಗಿ ಅಂದಾಗ, ಇದು ಮೊದಲನೇ ಪದ, ಎರಡನೇ ಪದ, ಮೂರನೇ ಪದ. ಹಾಗಾದ್ರೆ ಮೊದಲನೇ ಪದ ಮತ್ತು ಮೂರನೇ ಪದವನ್ನ ಗುಣಿಸ್ಬೇಕು. ಹಾಗಾದ್ರೆ ನೋಡಿ, ಆ, ಇಪ್ಪತ್ತೈದು ಒಂಬತ್ತಲೆ ಎಷ್ಟಾಗ್ತಾ ಇದೆ ಅಂದಾಗ ಎರಡ್ನೂರ ಇಪ್ಪತ್ತೈದು ಆಗ್ತಾ ಇದೆ. ಇಪ್ಪತ್ತೈದು ಒಂಬತ್ತಲೆ ಎರಡ್ನೂರ ಇಪ್ಪತ್ತೈದು, ಹೌದಾ? ಅದೇ ರೀತಿಯಾಗಿ ಇಲ್ಲಿ ಏನಿದೆ, ಎಂ ಇದೆ, ಎ- ಅಲ್ಲ ಎಂ ಸ್ಕ್ವೇರ್ ಇದೆ. ಹಾಗಾದ್ರೆ ಇದು ಕೂಡ ಇಲ್ಲಿ ಬರ್ತಾ ಇದೆ, ಹೌದಾ? ಇದನ್ನ ಈಗ ಇದನ್ನ ಇದನ್ನ ಗುಣಾಕಾರ ಮಾಡಿದ್ವಿ. ಈಗ ಇದನ್ನ ಎರಡು ಪದಗಳಾಗಿ ಒಡ್ಕೋಬೇಕು. ಯಾವ ರೀತಿಯಾಗಿ ಅಂದಾಗ, ಇಲ್ಲಿರುವಂತ ಪದ, ಇಲ್ಲಿರುವಂತ ಪದ, ಇವೆರಡನ್ನು ಗುಣಾಕಾರ ಮಾಡಿದಾಗ ನಮ್ಗೆ ಎರಡ್ನೂರ ಇಪ್ಪತ್ತೈದು ಬರತ್ತಿರ್ಬೇಕು. ಮತ್ತೆ ಅವುಗಳನ್ನ ಕೂಡಿಸಿದ್ರೆ ಅಥವಾ ಕಳೆದ್ರೆ ನಮ್ಗೆ ಎಷ್ಟು ಬರತ್ತಿರ್ಬೇಕು, ಮೂವತ್ತು ಎಂ ಬರತ್ತಿರ್ಬೇಕು. ಹಾಗಾದ್ರೆ ಆ ಪದ ಯಾವ್ದಂತ ವಿಚಾರ ಮಾಡಿದಾಗ, ಕೂಡಿಸಿದಾಗ ಕಳೆದಾಗ ನಮಗೆ ಎಷ್ಟು ಬರಬೇಕು, ಮೂವತ್ತು ಬರಬೇಕು. ಹಾಗಾದ್ರೆ ಹದಿನೈದು ಹದಿನೈದು, ಹೌದಾ? ಹದಿನೈದಕ್ಕೆ ಹದಿನೈದು ಕೂಡಿಸಿದಾಗ ನಮಗೆ ಮೂವತ್ತು ಬರ್ತಾ ಇದೆ. ಹದಿನೈದು ಹದಿನೈದಲೇ ಎಷ್ಟಾಗ್ತಾ ಇದೆ, ಎರಡ್ನೂರ ಇಪ್ಪತ್ತೈದು, ಹೌದಾ? ಇವನ್ನ ಎರಡು ಗುಣಾಕಾರ ಮಾಡಿದಾಗ ಇಷ್ಟು ಬರ್ತಾ ಇದೆ, ಇವನ್ನ ಎರಡು ಕೂಡಿಸಿದಾಗ ನಮ್ಗೆ ಇಷ್ಟು ಬರ್ತಾ ಇದೆ. ಆಮೇಲೆ ಇಲ್ಲಿ ನೋಡಿ, ಎಂ ಸ್ಕ್ವೇರ್ ಇದೆ, ಎಂ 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 ಗುಣಿಸು ಎಂ, ಎಂ ಎಂ ಗುಣಿಸಿದಾಗ ಎಂ ಸ್ಕ್ವೇರ್ ಆಗ್ತಾ ಇದೆ. ಎಂ ಎಂ ಗುಣಾಕಾರ ಮಾಡಿದಾಗ ಎಂ ಸ್ಕ್ವೇರ್ ಆಗ್ತಾ ಇದೆ. ಹದಿನೈದು ಎಂ ಪ್ಲಸ್ ಹದಿನೈದು ಎಂ, ಇವನ್ನ ಎರಡು ಕೂಡಿಸಿದಾಗ ನಮಗೆ ಮೂವತ್ತು ಎಂ ಅಂತೇಳಿ ಬರ್ತಾ ಇದೆ. ಈಗ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಏನ್ ಮಾಡ್ಕೋಬೇಕಂದ್ರೆ, ಈ ಮೂವತ್ತು ಎಂ ಅನ್ನ ತೆಗೆದು ಇವೆರಡು ಪದಗಳನ್ನ ಇಲ್ಲಿ ಬರ್ಕೋಬೇಕು.
ಇಪ್ಪತ್ತೈದು ಎಂ ಸ್ಕ್ವೇರ್. ಮೊದಲನೇ ಪದ ಹಾಗೆ ಬರ್ಕೊಳ್ಳಿ. ಈ ಎರಡನೇ ಪದದಲ್ಲಿ ಮೂವತ್ತರ ಬದಲಿ ಇವನ್ನೆರಡು ಬರ್ಕೋಬೇಕು. ಪ್ಲಸ್ ಹದಿನೈದು ಎಂ ಪ್ಲಸ್ ಹದಿನೈದು ಎಂ, ಆಮೇಲೆ ಪ್ಲಸ್ ಒಂಬತ್ತು. ಹೌದಾ? ಈಗ ನೋಡಿ, ಈ ಪದವನ್ನು ತೆಗೆದು ಈ ರೀತಿ ಬರ್ಕೊಂಡಿದ್ದೀವಿ. ಇವುಗಳನ್ನು ಈಗ ಏನ ಮಾಡೋಣ? ಗುಂಪು ಮಾಡೋಣ. ಇದೊಂದು ಗುಂಪು, ಇದೊಂದು ಗುಂಪು. ಇವುಗಳಲ್ಲಿ ಕಾಮನ್ ತಕೋಬೇಕು, ಸಾಮಾನ್ಯ ಪದಗಳು. ಹೌದಾ? ಇಲ್ಲಿ ನೋಡಿ, ಇಲ್ಲಿ ಇಪ್ಪತ್ತೈದು ಇದೆ, ಇಲ್ಲಿ ಎಷ್ಟಿದೆ? ಇಲ್ಲಿ ಇಪ್ಪತ್ತೈದು ಇದೆ, ಇಲ್ಲಿ ಎಷ್ಟಿದೆ? ಹದಿನೈದು ಇದೆ. ಅದೇ ರೀತಿಯಲ್ಲಿ ಇಲ್ಲಿ ಎಷ್ಟಿದೆ? ಹದಿನೈದು ಇದೆ, ಇಲ್ಲಿ ಒಂಬತ್ತಿದೆ. ಹಾಗಾದ್ರೆ ಇವೆರಡೂ ಪದಗಳಿಂದ ನಾವು ಏನ್ ಕಾಮನ್ ತಕ್ಕೋಬಹುದು ಅಂದ್ರೆ, ಇವೆರಡು ಐದರ ಮಗ್ಗಿಲೆ ಭಾಗ ಹೋಗ್ತಾ ಇದ್ದಾವೆ. ಹಾಗಾಗಿ ಇವೆರಡರಿಂದ ನಾನು ಐದನ್ನ ಕಾಮನ್ ತಕ್ಕೋಬಹುದು. ಆಮೇಲೆ ಇಲ್ಲೂ ಎಂ ಸ್ಕ್ವೇರ್, ಇಲ್ಲೂ ಎಂ ಇದೆ, ಇಲ್ಲೂ ಎಂ ಇದೆ. ಹಾಗಾದ್ರೆ ಐದು ಎಂ ಅಂತೇಳಿ ನಾವು ಕಾಮನ್ ತಕ್ಕೋಬಹುದು. ಹಾಗಾದ್ರೆ ಕಾಮನ್ ತೆಗೆದುಕೊಂಡ್ಮೇಲೆ ಐದು ಎಷ್ಟಲೇ ಇಪ್ಪತ್ತೈದು, ಐದು ಐದ್ಲೆ ಇಪ್ಪತ್ತೈದು. ಆ ಇದನ್ನ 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 ಭಾಗಿಸಿ ಇಲ್ಲಿಡಬೇಕು. ಆಮೇಲೆ ಇಲ್ಲಿ ನೋಡಿ, ಎಂ ಸ್ಕ್ವೇರ್, ಎಂಗಳು ಎರಡು ಇದಾವೆ, ಅಥವಾ ಒಂದ್ ಎಂ ನಾನು ತೆಗೆದುಕೊಂಡಿದ್ದೇನೆ. ಹಾಗಾದ್ರೆ ಇಲ್ಲಿ ಏನು ಉಳಿತು? ಇನ್ನೊಂದು ಎಂ ಉಳಿತು. ಆಮೇಲೆ ಪ್ಲಸ್. ಹೌದಾ? ಈಗ ನೋಡಿ, ಎಂ ಎಂ ಇಲ್ಲಿ ಬಂದ್ಬಿಟ್ಟಿದೆ ಕಾಮನ್. ಹಾಗಾದ್ರೆ ಐದು ಇಲ್ಲಿದೆ, ಐದು ಎಷ್ಟಲೇ ಹದಿನೈದು, ಐದು ಮೂರ್ಲೆ ಹದಿನೈದು. ಹಾಗಾದ್ರೆ ಆ, ಆ ಮೂರನ್ನ ನಾ ಏನ್ ಮಾಡ್ತಾ ಇದ್ದೀನಿ? ಇಲ್ಲಿ ಇಡ್ತಾ ಇದ್ದೀನಿ. ಈಗ ಇದನ್ನ ಇದನ್ನ ಗುಣಿಸಿದ್ರೆ ನಮ್ಗೆ ಈ- ಈ ಪದ ಬರಬೇಕು. ಐದು ಐದ್ಲೆ ಇಪ್ಪತ್ತೈದು, ಎಂ ಗುಣಿಸು ಎಂ, ಎಂ ಸ್ಕ್ವೇರ್. ಐದು ಮೂರ್ಲೆ ಹದಿನೈದು, ಎಂ ಒಂದ್ಲೆ ಎಂ ಅಂತೇಳಿ ಬರ್ತಾ ಇದೆ. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ನಾನು ಕಾಮನ್ ತೆಗೆದುಕೊಳ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಹದಿನೈದು ಇದೆ, ಇಲ್ಲಿ ಒಂಬತ್ತಿದೆ. ಇಲ್ಲಿ ನಮ್ಗೆ ಮುಂದೆ ಬರುವಂತ ಪದ ಹೇಗೆ ಬರ್ಬೇಕಂದ್ರೆ ಇದೇ ರೀತಿಯಲ್ಲಿ ಇರಬೇಕು. ಹಾಗಾದ್ರೆ ಹದಿನೈದು ಮತ್ತು ಒಂಬತ್ತು ಯಾವ ಮಗ್ಗಿಯಲ್ಲಿ ಬರ್ತಾ ಇದ್ದಾವೆ ಅಂದಾಗ ಮೂರರ ಮಗ್ಗಿಯಲ್ಲಿ ಬರ್ತಾ ಇದ್ದಾವೆ. ಹೌದಾ? ಮೂರೈದ್ಲೆ ಮೂರ್ ಮೂರ್ಲೆ. ಹಾಗಾದ್ರೆ ಮೂರನ್ನ ಕಾಮನ್ ತೆಗೆದಿದ್ದೇನೆ. ಹಾಗಾದ್ರೆ ಮೂರ್ ಎಷ್ಟಲೇ ಹದಿನೈದು, ಮೂರ್ ಐದ್ಲೆ ಹದಿನೈದು, ಎಮ್ಗೆ ಎಂ, ಮುಂದೆ ಪ್ಲಸ್ ಇದೆ. ಮೂರ್ ಎಷ್ಟಲೇ ಒಂಬತ್ತು, ಮೂರ್ ಮೂರ್ಲೆ ಒಂಬತ್ತು. ಹೌದಾ? ಈಗ ನೋಡಿ, ಐದು ಎಂ ಪ್ಲಸ್ ಮೂರು, ಐದು ಎಂ ಪ್ಲಸ್ ಮೂರು, ಈ ಪದ ಈ ಪದ ಒಂದೇ ಬಂದಿದೆ. ಹಾಗಾದ್ರೆ ಈ ಟೋಟಲ್ ಬೀಜೋಕ್ತಿಯಲ್ಲಿ ಈ ಪದವನ್ನ ಈ ಪದವನ್ನ ಕಾಮನ್ ತೆಗೆದುಕೊಳ್ತಾ ಇದ್ದೀನಿ. ಐದು ಪ್ಲಸ್ ಐದು ಎಂ ಪ್ಲಸ್ ಮೂರು. ಹಾ, ಈ ಪದ ತೆಗೆದುಕೊ ಕಾಮನ್ ತೆಗೆದುಕೊಂಡಾಗ ಮತ್ತೆ ಇಲ್ಲಿ ಏನು ಉಳಿತಾ ಇದೆ? ಐದು ಎಂ ಪ್ಲಸ್ ಮೂರು.
ಐದು ಎಂ ಪ್ಲಸ್ ಮೂರು ಉಳಿತಾ ಇದೆ. ಹಾಗಾದ್ರೆ ಈಗ ಇದನ್ನ ಏನ್ ಮಾಡಿಬಿಡುದು? ಗುಣಾಕಾರ is equal to zero ಅಂತ ಬರ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನ ಹೇಗೆ ಬರ್ಕೋಬಹುದು ಅಂದ್ರೆ ಐದು ಎಂ ಪ್ಲಸ್ ಮೂರು is equal to zero ಅಥವಾ ಐದು m plus is equal to zero. ಅಂದ್ರೆ ಇದು is equal to zero ಆಗ್ತಾ ಇದೆ, ಈ ಪದನು is equal to zero ಆಗ್ತಾ ಇದೆ. ನೋಡಿ, ಇಲ್ಲಿ ಎರಡು ಪದಗಳು ಒಂದೇ ಆಗಿದಾವೆ. ಇದರಿಂದ ನಾ ಈಗ ಏನ್ ಮಾಡ್ಬೇಕು? ಎಂ ಪದವನ್ನ ಕಂಡುಹಿಡಿಬೇಕು. ಯಾವ ರೀತಿ ಅಂದಾಗ ಇಲ್ಲಿ ನೋಡಿ, ಐದು ಎಂ ಅನ್ನ ಹಾಗೆ ಬರ್ಕೊಳ್ಳೋಣ. ಈ ಪ್ಲಸ್ ಮೂರು ಬಲಗಡೆ ಹೋದಾಗ ಏನಾಗ್ತಾ ಇದೆ? ಪ್ಲಸ್ ಇದ್ದದ್ದು ಮೈನಸ್ ಮೂರ್ ಆಗ್ತಾ ಇದೆ. ಈ ಪ್ಲಸ್ ಇದ್ದದ್ದು ಬಲಗಡೆ ಹೋದಾಗ ಮೈನಸ್ ಮೂರ್ ಆಯ್ತು. ಇಲ್ಲಿ ನೋಡಿ, ನಮ್ಗೆ ಎಂ ಬೇಕಾಗಿದೆ. ಇಲ್ಲಿ ಏನ್ ಅರ್ಥ ಇದೆ ಅಂದ್ರೆ ಐದು ಗುಣಿಸು ಎಂ is equal to minus ಮೂರು. ಐದು ಎಂ ಅನ್ನ ಐದು ಗುಣಿಸು ಎಂ ಅಂತ ಬರಿಬಹುದು. ಹಾಗಾದ್ರೆ ನನಗೆ ಎಂ ಬೇಕಾಗಿದೆ, ಮೈನಸ್ ಮೂರು ಹಾಗೆ ಬರೀರಿ. ಇದು ಗುಣಾಕಾರ ಇದ್ದದ್ದು ಇಲ್ಲಿ ಹೋಗಿ ಏನಾಗ್ತಾ ಇದೆ? ಭಾಗಾಕಾರ ಆಗ್ತಾ ಇದೆ. ಆದ್ದರಿಂದ m is equal to minus ಮೂರು ಬೈ ಐದು, ಮೈನಸ್ ಮೂರು ಬೈ ಐದು ಅಂತೇಳಿ ನಾವು ಈ ಚರಾಕ್ಷರ ಬೆಲೆಯನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.